ತಾಲೂಕು ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ನೇತ್ರ ತಪಾಸಣಾ ಶಿಬಿರದಲ್ಲಿ ಮಾತನಾಡಿದ ತಾಲೂಕು ವೈದ್ಯಾಧಿಕಾರಿ ಸತ್ಯನಾರಾಯಣ ರೆಡ್ಡಿ ಅವರು, ಗ್ರಾಮಾಂತರ ಪ್ರದೇಶದಲ್ಲಿ ಕಣ್ಣಿನ ಪರೀಕ್ಷೆ ಏರ್ಪಡಿಸಿರುವುದನ್ನು ದೃಷ್ಟಿದೋಷ ಉಳ್ಳಂತಹವರು ತಪಾಸಣೆ ಮಾಡುವುದರ ಮೂಲಕ ಅವರ ದೃಷ್ಟಿ ವೈಫಲ್ಯಕ್ಕೆ ತಕ್ಕಂತೆ ಸೂಕ್ತ ಚಿಕಿತ್ಸೆ ನೀಡಲು ಸಹಾಯಕವಾಗುವುದು ಎಂದರು. ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ 5 ಲಕ್ಷ ರು ಯೋಜನೆ ಅಡಿಯಲ್ಲಿ ಮೀಸಲಿಡಲಾಗಿದೆ. ಇಂತಹ ಸೌಲಭ್ಯಗಳನ್ನು ಪ್ರತಿಯೊಬ್ಬರೂ ಪಡೆಯಬೇಕೆಂದರು.
ಕೆಟ್ರಾಕ್ಟ್ ಸರ್ಜರೀಸ್ ಆಗಲಿ, ಬೇರೆ ಏನೇ ಇದ್ದರೂ ಕೂಡ ಆರೋಗ್ಯ ರೀತಿ. ಆಮೇಲೆ ಇದಕ್ಕೂ ಮೀರಿ ಕೂಡ ಈಗ ವಯಸ್ಸಾಗಿರೋರ್ಗೆ ಅಂತಲೇ ಇನ್ನೂ ಒಂದು 5 ಲಕ್ಷ ಹೆಚ್ಚು ABRK ಸ್ಕೀಮಲ್ಲಿ ಇನ್ನೊಂದು 5 ಲಕ್ಷ ರೂಪಾಯಿ ಜಾಸ್ತಿ ಕೊಡುವಂಥ ಒಂದು ಸ್ಕೀಮನ್ನು ಮಾಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಭಾಳ ದುಡಿದು ವಯಸ್ಸಾದ ಮೇಲೆ ಮಕ್ಕಳು ಅವ್ರು ನೋಡ್ಕೊತಾರೆ ಇಲ್ವೋ ಗೊತ್ತಿಲ್ಲ, ಸರ್ಕಾರ ಮಾತ್ರ ನಾವಿದ್ದೀವಿ, ನಿಮ್ಮ ಕಾಳಜಿ ನಾವು ನೋಡ್ಕೊತೀವಿ ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾವೆ. ಇದೆಲ್ಲನೂ ಎಲ್ಲ ಸದ್ವಿನಿಯೋಗ ಆಗಿ ಹಿರಿಯರೇನಿದ್ದೀರಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ತಮ್ಮ ಕೈಯಲ್ಲಾದಷ್ಟು ತಮ್ಮ ಕೇರ್ ತಗೊಳ್ಳುವಂಥದ್ದಾಗಲಿ. ಎಲ್ಲರೂ ಆರೋಗ್ಯ, ಎಲ್ಲರಿಗೂ ಆರೋಗ್ಯ. ಆ ನಿಟ್ಟಿನಲ್ಲಿ ಎಲ್ಲರೂ ಆರೋಗ್ಯದ ಒಂದು ಜೀವನ ನಡೆಸಲಿ ಅಂತ ಹಾರೈಸ್ತಾ ನನ್ನ ಮಾತು.
ಡಾಕ್ಟರ್ ಸುಷ್ಮಾ ಮಾತನಾಡಿ, ಎಲ್ಲ ವಯಸ್ಸಿನವರಿಗೂ ಕಣ್ಣಿನ ತಪಾಸಣೆ ಮಾಡಿ ದೃಷ್ಟಿದೋಷ ಇರುವವರಿಗೆ ಉಚಿತ ಕನ್ನಡಕ ವಿತರಣೆ ಹಾಗೂ ಅವಶ್ಯಕತೆ ಇರುವವರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು. ಸರ್ಕಾರದ ಇಂತಹ ಉಚಿತ ಕಣ್ಣಿನ ಶಿಬಿರಗಳಲ್ಲಿ ಹೆಚ್ಚು ಜನರು ಇದರ ಪ್ರಯೋಜನವನ್ನು ಪಡೆಯಬೇಕೆಂದು ಮಾಹಿತಿ ನೀಡಿದರು. ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ನೋಡಲ್ ಅಧಿಕಾರಿ ಗಣೇಶ್ ಮಾತನಾಡಿ, ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಯಾವುದೇ ಸಮಸ್ಯೆ ಇರಲಿ ನೇರವಾಗಿ ನಮ್ಮನ್ನು ಸಂಪರ್ಕಿಸಬಹುದೆಂದರು. ಇನ್ನು ಶಿಬಿರದಲ್ಲಿ 80ಕ್ಕೂ ಹೆಚ್ಚು ಮಂದಿಗೆ ಕಣ್ಣಿನ ತಪಾಸಣೆ ಮಾಡಲಾಯಿತು. ಈ ಕಣ್ಣಿನ ತಪಾಸಣೆಯಲ್ಲಿ 18 ಮಂದಿಗೆ ದೃಷ್ಟಿದೋಷ ಉಳ್ಳವರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದರು. 25 ಮಂದಿಗೆ ಉಚಿತ ಕನ್ನಡಕವನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿನಯ್, ಕೃಷ್ಣಪ್ಪ, ಗಣೇಶ್, ಶ್ರೀನಿವಾಸ್, ರಾಮಪ್ಪ ಹಾಜರಿದ್ದರು. R Ganesh, CTV news, Bagepalli.